ಹಾಯ್ ಹಲೋ ನಮಸ್ಕಾರ, ಮತ್ತೆ ನನ್ನ ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಸುಚಿತ್. ಈ ವಿಡಿಯೋ ಏನಂತಂದರೆ, ನಮ್ಮ ಯಡೂರು ಸಿದ್ಧಲಿಂಗೇಶ್ವರಯ್ಯ ಶೂಟ್ಗೆ ಮೂರನೇ ದಿನ ಇತ್ತು. ಸೊ ಮಾರ್ನಿಂಗ್ ಎದ್ದು ರೆಡಿ ಆಗೋಷ್ಟ್ರಲ್ಲಿ ಸ್ವಲ್ಪ ಲೇಟಾಗೋಯಿತು. ಇದು ಉದ್ದ ಕೂದಲ ಬಿಟ್ಟರೆ, ಗಡ್ಡ ಬಿಟ್ಟರೆ ಇದೇ ಪ್ರಾಬ್ಲಮ್, ಯಾವುದು ಕರೆಕ್ಟಾಗಿ ಸೆಟ್ಟೇ ಆಗಲ್ಲ. ಸೊ ಅಲ್ಲಿಂದ ಡೈರೆಕ್ಟಾಗಿ ಹೊರಟೆ ಮನೆಯಿಂದ. ತೋ ಮೊನ್ನೆ ಬ್ಯಾಕ್ ವರ್ಕೌಟ್ ಮಾಡ್ಬೇಕಾದ್ರೆ ಸ್ವಲ್ಪ ವೆಯ್ಟ್ ಜಾಸ್ತಿ ಹೊಡೆದು ಹೊಟ್ಟೆ ಸ್ವಲ್ಪ ಅಪ್ಸೆಟ್ ಆಗೋಗಿತ್ತು ಟೂ ತ್ರೀ ಡೇಸಿಂದ. ಅದಕ್ಕೆ ಟ್ಯಾಬ್ಲೆಟ್ ತೊಗೊಂಡು ಅಲ್ಲಿಂದ ಸ್ಟ್ರೇಟಾಗಿ ಹೊರಟೆ. ಹೋಗ್ತಾ ಹೋಗ್ತಾ ಗೊತ್ತಲ್ಲ, ನಮ್ಮ ದೊಡ್ಡವರ ಆಶೀರ್ವಾದ ತಗೊಳ್ಳೇಬೇಕು. ನಮ್ಮ ಆರ್ಟಿಸ್ಟ್ಗಳಿಗೆ ಇವರು ದೇವರು. ಸೊ ಇವ್ರದ್ದು ಆಶೀರ್ವಾದ ತೊಗೊಂಡು ಸ್ಟ್ರೇಟಾಗಿ ಹೊರಟೆ. ಆಮೇಲೆ ಕ್ಲೈಮೇಟ್ ಮಾತ್ರ ಸಖತ್ತಾಗಿತ್ತು. ಬೆಂಗಳೂರು ಕ್ಲೈಮೇಟ್ ಹೆಂಗಂದರೆ ಮಳೆ ಬಂದಾಗ ಬೇರೆ ಲೆವೆಲಿಗಿರುತ್ತೆ, ಸೂಪರ್ ಕೂಲಾಗಿತ್ತು. ಸೊ ಸ್ಟ್ರೇಟಾಗಿ ಬಂದೆ ಪುಟ್ಟಣ್ಣ ಕಣಗಾಲ್ ಸ್ಟುಡಿಯೋದಲ್ಲಿ. ಸೊ ಶೂಟ್ ಇತ್ತು. ಸ್ಟ್ರೇಟಾಗಿ ಹೊರಟೆ. ನೋಡಿ, ಸೆಟ್ಟೆಲ್ಲ ಹಾಕಿದ್ದಾರೆ, ಬೇರೆ ಮೂರ್ನಾಲ್ಕು ಶೂಟ್ ನಡೀತಾ ಇದೆ. ಅಷ್ಟೊತ್ತಿಗೆ ನಾನು ರೀಚ್ ಆಗೋ ಅಷ್ಟರಲ್ಲಿ ಕ್ಯಾಮ್ರಾಮ್ಯಾನ್ ಆಲ್ರೆಡಿ ಬಂದು ಕ್ಯಾಮ್ರಾ ಎಲ್ಲ ರೆಡಿ ಮಾಡ್ತಾಯಿದ್ರು. ಅಲ್ಲಿಂದ ಸ್ಟ್ರೇಟಾಗಿ ಸೀದಾ ಮೇಕಪ್ ಮಾಡಿಸ್ಕೊಳ್ಳೋಣ ಅಂತ ಸ್ಟ್ರೇಟಾಗಿ ಮೇಕಪ್ ರೂಮ್ಗೆ ಹೋದೆ. ಸೊ ಮೇಕಪ್ ಎಲ್ಲ ಮಾಡಿಸ್ಕೊಂಡು ನೋಡಿ, ಲೈಟಾಗಿ ಮೇಕಪ್ ಎಲ್ಲ ಮಾಡಿಸ್ಕೊಂಡೆ. ತುಂಬ ಸರಿ ಬರೀ ಹೇರ್ಸ್ ರೆಡಿ ಮಾಡ್ಕೊಳ್ಳೋದ್ರಲ್ಲೇ ಟೈಮ್ ವೇಸ್ಟ್ ಆಗುತ್ತೆ. ಅಲ್ಲಿಂದ ನಮ್ಮ ಪ್ರೊಡಕ್ಷನ್ ಊಟ ತಿನ್ನಬೇಕು ಅಂದರೆ ಪುಣ್ಯ ಮಾಡಿರಬೇಕು. ಹೋಗಿ ಟಿಫಿನ್ ಮಾಡಿಕೊಂಡು ಸೀದಾ ಒಳಗಡೆ ಹೋದೆ. ಒಳಗಡೆ ಹೋಗಿ ನೋಡಿದ್ರೆ ಬೇರೆಯವ್ರದ್ದೆಲ್ಲ ಕ್ಲೋಸಪ್ ಶಾಟ್ಸ್ ತೆಗಿತಾಯಿದ್ರು. ಆಲ್ರೆಡಿ ಸ್ಟಾರ್ಟ್ ಆಗೋಗಿತ್ತು ನಾನು ಟಿಫಿನ್ ಮಾಡಿ ಬರೋ ಅಷ್ಟರಲ್ಲಿ. ಸೊ ನೆಕ್ಸ್ಟ್ ನಿಂದೇ ಇರುತ್ತೆ ಅಂತ ಹೇಳಿದ ತಕ್ಷಣವೇ ಒಳಗಡೆ ಹೋಗಿ ರೆಡಿಯಾಗಿ ಬಂದೆ. ನೋಡಿ, ಈ ಥರ ರೆಡಿ ಆದೆ, ಕಂಟಿನ್ಯೂಟಿ ಕಾಸ್ಟ್ಯೂಮು ರೆಡಿಯಾಗಿ ಸೀದಾ ಸೆಟ್ ಒಳಗಡೆ ಹೋದೆ. ಒಳಗಡೆ ಹೋಗಿ ವೇಟ್ ಮಾಡ್ತಾಯಿದ್ದೆ. ಸೊ ನಮ್ಮದು ನಡೀತಾ ಇತ್ತು, ಆಲ್ಟರ್ನೇಟ್ ಬೇರೆ ಆರ್ಟಿಸ್ಟ್ದು ನಡೀತಾ ಇತ್ತು. ಅಷ್ಟೊತ್ತಿಗೆ ಆಲ್ರೆಡಿ ಸಾಯಂಕಾಲ ಹೋಗಿತ್ತು. ಸ್ಲೋಲಿ ಮಳೆ ಸ್ಟಾರ್ಟಾಗಿ ತುಂಬ ಅಂದರೆ ತುಂಬ ಜೋರಾಗಿ ಮಳೆ ಸ್ಟಾರ್ಟ್ ಆಗೋಯಿತು. ನಂದು ಮುಗಿಯೋ ಅಷ್ಟರಲ್ಲಿ ಒಂದು ಎಂಟು ಗಂಟೆ. ತುಂಬ ಅಂದರೆ ತುಂಬ ಮಳೆ ಬರ್ತಾಯಿತ್ತು. ಏನು ಮಾಡೋಕ್ಕಾಗಲ್ಲ ಅಂತ ಮೇಕಪ್ ಎಲ್ಲ ರಿಮೂವ್ ಮಾಡಿ ಕಾಸ್ಟ್ಯೂಮ್ ಎಲ್ಲ ಚೇಂಜ್ ಮಾಡಿಕೊಂಡು ಸ್ಟ್ರೇಟಾಗಿ ಮನೆಗೆ ಬಂದೆ. ಮನೆಗೆ ಬರೋಷ್ಟರಲ್ಲಿ ಆಲ್ಮೋಸ್ಟ್ ಎಂಟು ಒಂಬತ್ತು ಗಂಟೆ ಆಗಿತ್ತು. ಮನೆಗೆ ಬಂದು ಊಟ ಮಾಡಿ ಮಲ್ಕೊಂಡೆ. ನೆಕ್ಸ್ಟ್ ವೀಡಿಯೋ ಆದಷ್ಟು ಬೇಗ ಬರುತ್ತೆ. Bye bye, take care.